ಒಂದು ಕಡೆ ಇಡೀ ಬ್ರಿಟಿಷ್ ಸಾಮ್ರಾಜ್ಯದ ದೈತ್ಯ ಸೈನ್ಯ, ಇನ್ನೊಂದು ಕಡೆ ತನ್ನ ಹಸುಗೂಸನ್ನು ಬೆನ್ನಿಗೆ ಕಟ್ಟಿಕೊಂಡು ಎರಡು ಕೈಗಳಲ್ಲೂ ಖಡ್ಗ ಹಿಡಿದು ಹೋರಾಡಲು ಸಿದ್ಧವಾಗಿ ನಿಂತ ಒಬ್ಬ ತಾಯಿ. ಒಬ್ಬ ಸಾಮಾನ್ಯ ಹೆಣ್ಣು ಬ್ರಿಟಿಷ್ ಸಾಮ್ರಾಜ್ಯವನ್ನೇ ನಡುಗಿಸಿದ ಆ ರೋಚಕ ಕಥೆ ನಿಮ್ಗೆ ಗೊತ್ತೇ? ಇದು ಕೇವಲ ಒಬ್ಬ ರಾಣಿಯ ಕಥೆಯಲ್ಲ, ಇಡೀ ಭಾರತದಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಹೊತ್ತಿಸಿದ ವೀರ ವನಿತೆಯೊಬ್ಬಳ ಐತಿಹಾಸಿಕ ಅಮರ ಗಾಥೆ. ಬನ್ನಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರ ಜೀವನ ಪಯಣವನ್ನು ತಿಳಿಯೋಣ. ಭಾರತದ ಪವಿತ್ರ ಕ್ಷೇತ್ರ ವಾರಣಾಸಿ, ಅಂದ್ರೆ ಕಾಶಿ. 1829ರ ನವೆಂಬರ್ 19ರಂದು ಇಲ್ಲೊಂದು ಹೆಣ್ಣು ಮಗು ಜನಿಸಿತ್ತು. ತಂದೆ ಮೋರೋಪಂತ್ ತಾಂಬೆ ಮತ್ತು ತಾಯಿ ಭಾಗೀರಥಿ ಬಾಯಿ. ಆ ಮಗುವಿಗೆ ಅವರು ಮಣಿಕರ್ಣಿಕಾ ಅಂತ ಹೆಸರಿಟ್ಟರು. ಮನೆಯಲ್ಲಿ ಎಲ್ಲರೂ ಪ್ರೀತಿಯಿಂದ ಮನು ಎಂದು ಕರೆಯುತ್ತಿದ್ರು. ಆದರೆ ಮನುಗೆ 4 ವರ್ಷವಿದ್ದಾಗ್ಲೇ ತಾಯಿ ಭಾಗೀರಥಿ ಬಾಯಿ ತೀರಿಕೊಂಡರು. ತಾಯಿಯ ಪ್ರೀತಿಯಿಂದ ವಂಚಿತಳಾದ ಮಗಳನ್ನು ತಂದೆ ಮೋರೋಪಂತ್ ಒಬ್ಬ ಗಂಡು ಮಗನಂತೆ ಬೆಳೆಸಿದ್ರು. ಆ ಕಾಲದಲ್ಲಿ ಹೆಣ್ಣು ಮಕ್ಕಳು ಮನೆಯ ನಾಲ್ಕು ಗೋಡೆಗಳ ಮಧ್ಯವೇ ಇರಬೇಕು ಎಂಬ ಕಟ್ಟುಪಾಡಿತ್ತು. ಆದ್ರೆ ಮನು ಬೆಳೆದಿದ್ದೇ ಬೇರೆ ರೀತಿ. ಅವಳು ಗೊಂಬೆಗಳ ಜೊತೆ ಆಟ ಆಡಲಿಲ್ಲ, ಬದಲಾಗಿ ಕತ್ತಿ ಗುರಾಣಿಗಳ ಜೊತೆ ಗೆಳೆಯತನ ಬೆಳೆಸಿದ್ಲು. ಪೇಶ್ವೆಗಳ ಆಸ್ಥಾನದಲ್ಲಿ ಕೆಲಸ ಮಾಡುತ್ತಿದ್ದ ತಂದೆಯ ಜೊತೆಯಲ್ಲೇ ಬೆಳೆದ ಮನು, ನಾನಾ ಸಾಹೇಬ್ ಮತ್ತು ರಾವ್ ಸಾಹೇಬರ ಜೊತೆಗೆ ಕುದುರೆ ಸವಾರಿ, ಕತ್ತಿವರಸೆ ಮತ್ತು ಬಿಲ್ಲುಗಾರಿಕೆಯಲ್ಲಿ ಪಳಗಿದಳು. ಅವಳ ಚುರುಕುತನ, ಧೈರ್ಯ ಮತ್ತು ತೇಜಸ್ಸು ನೋಡಿದ ಎಲ್ಲರೂ ಬೆರಗಾಗುತ್ತಿದ್ದರು. ನಿಮ್ಗೆ ಗೊತ್ತಾ, ಚಿಕ್ಕ ವಯಸ್ಸಿನಲ್ಲೇ ಮಣಿಕರ್ಣಿಕಾ ಎಷ್ಟು ಧೈರ್ಯವಂತೆ ಎಂದರೆ, ಅವಳು ಕಾಡಿನಲ್ಲಿ ಹುಲಿಯೊಂದನ್ನು ಬೇಟೆಯಾಡಿದ್ದಳು ಎಂಬ ಒಂದು ಕಥೆ ಇದೆ. ಈ ಘಟನೆಯಿಂದಲೇ ಝಾನ್ಸಿಯ ದಿವಾನರು ಪ್ರಭಾವಿತರಾಗಿ ಅವಳ ಭವಿಷ್ಯಕ್ಕೆ ಹೊಸ ತಿರುವು ಸಿಕ್ಕಿದ್ದು. ಇದು ಅವಳ ರಕ್ತದಲ್ಲೇ ಹರಿಯುತ್ತಿದ್ದ ವೀರತ್ವಕ್ಕೆ ಒಂದು ಉದಾಹರಣೆಯಾಗಿತ್ತು. ಅವಳು ಸಾಮಾನ್ಯ ಹೆಣ್ಣಲ್ಲ, ಇತಿಹಾಸದ ಪುಟಗಳಲ್ಲಿ ತನ್ನ ಹೆಸರನ್ನು ಅಚ್ಚಳಿಯದಂತೆ ಬರೆಯಲು ಜನಿಸಿದವಳು ಎಂಬುದಕ್ಕೆ ಇದು ಮುನ್ನುಡಿಯಾಗಿತ್ತು.
ಮಣಿಕರ್ಣಿಕೆಯ ಖ್ಯಾತಿ ದೂರದ ಝಾನ್ಸಿಯ ಅರಮನೆಯವರೆಗೂ ತಲುಪಿತು. ಝಾನ್ಸಿಯ ಮಹಾರಾಜ ಗಂಗಾಧರ ರಾವ್ ನೆವಾಲ್ಕರ್ ಅವಳ ಸೌಂದರ್ಯ ಮತ್ತು ಪರಾಕ್ರಮಕ್ಕೆ ಮನಸ್ಸೋತರು. 1842ರಲ್ಲಿ ಕೇವಲ 14ನೇ ವಯಸ್ಸಿನಲ್ಲಿ ಮಣಿಕರ್ಣಿಕಾ ವಿವಾಹ ಝಾನ್ಸಿಯ ಮಹಾರಾಜರೊಂದಿಗೆ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಅಂದಿನಿಂದ ಮಣಿಕರ್ಣಿಕಾ ಲಕ್ಷ್ಮೀಬಾಯಿ ಎಂಬ ಹೊಸ ಹೆಸರಿನಿಂದ ಝಾನ್ಸಿಯ ಮಹಾರಾಣಿಯಾದಳು.
ಅರಮನೆಯ ಸುಖದಲ್ಲಿ ರಾಣಿಯಾಗಿ ಆರಾಮವಾಗಿರಬಹುದಾಗಿದ್ದ ಲಕ್ಷ್ಮೀಬಾಯಿ ತನ್ನ ಕ್ಷಾತ್ರಧರ್ಮವನ್ನು ಎಂದಿಗೂ ಮರೆಯಲಿಲ್ಲ. ಅವರು ಅರಮನೆಯಲ್ಲಿ ಮಹಿಳೆಯರಿಗಾಗಿಯೇ ಒಂದು ಸೈನ್ಯವನ್ನು ಕಟ್ಟಿದ್ದರು. ಅವರಿಗೆ ಯುದ್ಧ ತರಬೇತಿ ನೀಡಿ ಅವರನ್ನು ಕೇವಲ ಅರಮನೆಯ ಅಲಂಕಾರದ ಗೊಂಬೆಗಳಾಗಿಸದೆ ರಾಜ್ಯವನ್ನು ರಕ್ಷಿಸುವ ವೀರ ವನಿತೆಯರನ್ನಾಗಿ ರೂಪಿಸಿದ್ರು. 1851ರಲ್ಲಿ ರಾಣಿ ಲಕ್ಷ್ಮೀಬಾಯಿ ಒಬ್ಬ ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಝಾನ್ಸಿಯಾದ್ಯಂತ ಸಂಭ್ರಮ ಮನೆ ಮಾಡಿತ್ತು. ಆದರೆ ಈ ಸಂತೋಷ ಹೆಚ್ಚು ಕಾಲ ಉಳಿಯಲಿಲ್ಲ. ಹುಟ್ಟಿದ ಕೇವಲ 4 ತಿಂಗಳಲ್ಲೇ ಆ ಕಂದಮ್ಮ ಸಾವನ್ನಪ್ಪಿತು. ಈ ದುರಂತದಿಂದ ರಾಜ ಗಂಗಾಧರರಾವ್ ಪೂರ್ಣವಾಗಿ ಕುಗ್ಗಿ ಹೋಗಿ ಹಾಸಿಗೆ ಹಿಡಿದ್ರು. ರಾಜ್ಯಕ್ಕೆ ಉತ್ತರಾಧಿಕಾರಿ ಬೇಕೇ ಬೇಕು ಎಂಬ ಕಾರಣಕ್ಕೆ ಅವರು ತಮ್ಮ ಸಂಬಂಧಿಕರ ಮಗನಾದ ಆನಂದರಾವ್ನನ್ನು ದತ್ತು ಪಡೆದು ಅವನಿಗೆ ದಾಮೋದರ್ ರಾವ್ ಎಂದು ಹೊಸ ಹೆಸರಿಟ್ಟರು. ಆದರೆ ವಿಧಿ ಸುಮ್ಮನಿರಲಿಲ್ಲ. ದತ್ತು ಸ್ವೀಕಾರ ನಡೆದ ಮರುದಿನವೇ 1853 ನವೆಂಬರ್ 21ರಂದು ರಾಜ ಗಂಗಾಧರರಾವ್ ನಿಧನರಾದರು. ಆಗ ರಾಣಿಗೆ ಕೇವಲ 18 ವರ್ಷ. ಒಂದೆಡೆ ಪತಿಯನ್ನು ಕಳೆದುಕೊಂಡ ದುಃಖ, ಇನ್ನೊಂದೆಡೆ ದತ್ತುಪುತ್ರನ ಜವಾಬ್ದಾರಿ, ಮತ್ತೊಂದೆಡೆ ಇಡೀ ರಾಜ್ಯವನ್ನು ಮುನ್ನಡೆಸುವ ದೊಡ್ಡ ಹೊಣೆ. ಲಕ್ಷ್ಮೀಬಾಯಿಯ ಜೀವನದಲ್ಲಿ ಬಿರುಗಾಳಿ ಅಪ್ಪಳಿಸಲು ಆರಂಭಿಸಿತು. ರಾಜಗಂಗಾಧರರಾವ್ ಅವರ ಮರಣದ ಸುದ್ದಿ ತಿಳಿಯುತ್ತಿದ್ದಂತೆ ಬ್ರಿಟಿಷರು ತಮ್ಮ ಕುತಂತ್ರದ ಬಲೆಯನ್ನು ಝಾನ್ಸಿ ಮೇಲೆ ಬೀಸಲು ಶುರು ಮಾಡಿದ್ರು. ಆಗಿನ ಗವರ್ನರ್ ಜನರಲ್ ಲಾರ್ಡ್ ಡಾಲ್ಹೌಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಎಂಬ ಕರಾಳ ಕಾನೂನನ್ನು ಜಾರಿಗೆ ತಂದಿದ್ದ. ಈ ಕಾನೂನಿನ ಪ್ರಕಾರ ರಾಜನಿಗೆ ಸ್ವಂತ ಮಗ ಇಲ್ಲದಿದ್ದರೆ ದತ್ತು ಪಡೆದ ಮಗನಿಗೆ ಸಿಂಹಾಸನದ ಮೇಲೆ ಯಾವುದೇ ಹಕ್ಕು ಇರುತ್ತಿರಲಿಲ್ಲ. ಆ ರಾಜ್ಯ ನೇರವಾಗಿ ಬ್ರಿಟಿಷರ ಪಾಲಾಗುತ್ತಿತ್ತು. ಬ್ರಿಟಿಷ್ ಅಧಿಕಾರಿ ಮೇಜರ್ ಎಲ್ಲಿಸ್ ಡಾಲ್ಹೌಸಿಯ ಆದೇಶವನ್ನು ಹಿಡಿದು ಝಾನ್ಸಿ ಅರಮನೆಗೆ ಬಂದ. ದಾಮೋದರ್ ರಾವ್ ದತ್ತುಪುತ್ರ, ಹಾಗಾಗಿ ಅವನಿಗೆ ಝಾನ್ಸಿಯ ಮೇಲೆ ಅಧಿಕಾರ ಇಲ್ಲ. ಝಾನ್ಸಿ ಇನ್ನು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಸೇರಿದೆ. ನಿಮಗೆ ವರ್ಷಕ್ಕೆ 60,000 ರೂಪಾಯಿ ಪಿಂಚಣಿ ಕೊಡುತ್ತೇವೆ. ನೀವು ಈ ಕೋಟೆಯನ್ನು ಬಿಟ್ಟು ಹೋಗಬೇಕು ಎಂದು ಅಧಿಕಾರದಿಂದ ಹೇಳಿದ. ಆ ಕ್ಷಣ ದುಃಖದಲ್ಲಿದ್ದ ಆ ಯುವ ರಾಣಿಯೊಳಗಿನ ಸಿಂಹಿಣಿ ಘರ್ಜಿಸಿತು. ಪರದೆಯ ಹಿಂದಿನಿಂದ ಬಂದ ಆ ಧ್ವನಿ ಬ್ರಿಟಿಷ್ ಸಾಮ್ರಾಜ್ಯದ ಅಡಿಪಾಯವನ್ನೇ ಅಲ್ಲಾಡಿಸುವಂತಿತ್ತು. ಲಕ್ಷ್ಮೀಬಾಯಿ ದೃಢವಾಗಿ ಹೇಳಿದರು, "ಮೇರಿ ಝಾನ್ಸಿ ನಹಿ ದುಂಗಿ", ನಾನು ನನ್ನ ಝಾನ್ಸಿಯನ್ನು ಕೊಡುವುದಿಲ್ಲ. ಈ ಒಂದು ವಾಕ್ಯ ಕೇವಲ ಘೋಷಣೆಯಾಗಿರಲಿಲ್ಲ, ಅದು ಭಾರತದ ಸ್ವಾಭಿಮಾನದ ಘರ್ಜನೆಯಾಗಿತ್ತು. ಬ್ರಿಟಿಷರ ಅಹಂಕಾರಕ್ಕೆ ಬಿದ್ದ ಮೊದಲ ಪೆಟ್ಟು. ಲಕ್ಷ್ಮೀಬಾಯಿ ಕೇವಲ ತನ್ನ ರಾಜ್ಯಕ್ಕಾಗಿ ಹೋರಾಡಲಿಲ್ಲ, ಅವರು ಝಾನ್ಸಿಯ ಪ್ರಜೆಗಳ ಹಕ್ಕಿಗಾಗಿ ನಿಂತರು, ಜಾತಿ ತಾರತಮ್ಯವನ್ನು ತೊಡೆದು ಹಾಕಲು ಪ್ರಯತ್ನಿಸಿದರು ಮತ್ತು ಜನರ ಮೇಲಿನ ತೆರಿಗೆ ಹೊರೆಯನ್ನು ಕಡಿಮೆ ಮಾಡಿದ್ರು. ಇದರಿಂದ ಝಾನ್ಸಿಯ ಪ್ರತಿಯೊಬ್ಬ ಪ್ರಜೆಯೂ ಅವಳನ್ನು ಕೇವಲ ರಾಣಿಯಾಗಿ ಅಲ್ಲ, ತಮ್ಮ ಸ್ವಂತ ತಾಯಿಯಂತೆ ನೋಡಲು ಆರಂಭಿಸಿದ್ರು. ಇದೇ ಸಮಯದಲ್ಲಿ 1857ರ ಮೇ 10ರಂದು ಮೀರಟ್ನಲ್ಲಿ ಸಿಪಾಯಿ ದಂಗೆ ಶುರುವಾಯಿತು. ಇದುವೇ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಕಿಡಿಯಾಗಿತ್ತು. ಬ್ರಿಟಿಷರ ಗಮನ ಬೇರೆಡೆ ಹರಿದ್ದರಿಂದ ಝಾನ್ಸಿಯನ್ನು ಲಕ್ಷ್ಮೀಬಾಯಿ ಮತ್ತಷ್ಟು ಬಲಿಷ್ಠಗೊಳಿಸಿದ್ರು. ಕೋಟೆಯ ರಕ್ಷಣೆಗಾಗಿ ಫಿರಂಗಿಗಳನ್ನು ತಯಾರಿಸುವ ಕಾರ್ಯಾಲಯವನ್ನು ಸ್ಥಾಪಿಸಿದ್ರು ಮತ್ತು ತನ್ನ ಸೈನ್ಯವನ್ನು ಯುದ್ಧಕ್ಕೆ ಸಜ್ಜುಗೊಳಿಸಿದ್ರು. ಝಾನ್ಸಿಯ ಸ್ವಾತಂತ್ರ್ಯ ಬ್ರಿಟಿಷರಿಗೆ ಸಹಿಸಲಾಗಲಿಲ್ಲ. 1858ರ ಮಾರ್ಚ್ನಲ್ಲಿ British general Sir Hugh Rose ತನ್ನ ಬೃಹತ್ ಸೈನ್ಯದೊಂದಿಗೆ ಝಾನ್ಸಿ ಕೋಟೆಗೆ ಮುತ್ತಿಗೆ ಹಾಕಿದ. ಸುಮಾರು 2 ವಾರಗಳ ಕಾಲ ಝಾನ್ಸಿಯ ಪುಟ್ಟ ಸೈನ್ಯವು ಬ್ರಿಟಿಷರ ದೈತ್ಯ ಸೈನ್ಯವನ್ನು ತಡೆದು ನಿಲ್ಲಿಸಿತು. ರಾಣಿ ಲಕ್ಷ್ಮೀಬಾಯಿ ಪುರುಷರ ಉಡುಪು ಧರಿಸಿ ತನ್ನ ಕುದುರೆ ಬಾದಲ್ ಮೇಲೆ ಕುಳಿತು ರಣರಂಗದಲ್ಲಿ ಸೈನಿಕರನ್ನು ಹುರಿದುಂಬಿಸುತ್ತಾ ತಾನೇ ಖುದ್ದಾಗಿ ಹೋರಾಡಿದ್ರು. ಕೋಟೆಯ ಪ್ರತಿಯೊಂದು ಗೋಡೆಯೂ ಹರಹರ ಮಹಾದೇವ್ ಎಂಬ ಘೋಷಣೆಯಿಂದ ಮೊಳಗುತ್ತಿತ್ತು. ಮಹಿಳಾ ಸೈನಿಕರು ಕೂಡ ಯುದ್ಧದಲ್ಲಿ ಭಾಗವಹಿಸಿ ಶತ್ರುಗಳಿಗೆ ಮದ್ದುಗುಂಡುಗಳನ್ನು ಪೂರೈಸುತ್ತಿದ್ದರು. ಆದರೆ ಒಳಗಿನಿಂದಲೇ ಮೋಸವಾಯಿತು. ದುಲ್ಹಾಜು ಎಂಬ ಸೇನಾಧಿಕಾರಿಯೊಬ್ಬನ ವಂಚನೆಯಿಂದ ಬ್ರಿಟಿಷರು ಕೋಟೆಯ ಗೋಡೆಯನ್ನು ಒಡೆದು ಒಳನುಗ್ಗಿದ್ರು. ಕೋಟೆ ಶತ್ರುಗಳ ಕೈವಶವಾಗುತ್ತಿದ್ದರೂ Rani ಶರಣಾಗಲು ಒಪ್ಪಲಿಲ್ಲ.
Though the fort fell, the queen refused to surrender.
ತನ್ನ ದತ್ತುಪುತ್ರ ದಾಮೋದರರಾವನನ್ನು ಬೆನ್ನಿಗೆ ಬಟ್ಟೆಯಲ್ಲಿ ಬಿಗಿಯಾಗಿ ಕಟ್ಟಿಕೊಂಡು ಕೆಲವು ನಂಬಿಕೆಯಸ್ಥ ಸೈನಿಕರೊಂದಿಗೆ ರಾತ್ರೋರಾತ್ರಿ ಕೋಟೆಯ ಎತ್ತರದ ಗೋಡೆಯಿಂದ ಕುದುರೆಯೊಂದಿಗೆ ಕೆಳಗೆ ಜಿಗಿದು ಶತ್ರುಗಳ ಕಣ್ಣು ತಪ್ಪಿಸಿ ಪಾರಾದರು. ಈ ದೃಶ್ಯ ಒಬ್ಬ ತಾಯಿ ಮತ್ತು ಒಬ್ಬ ರಾಣಿಯ ಅಚಲ ನಿರ್ಧಾರದ ಸಂಕೇತವಾಗಿ ಇತಿಹಾಸದಲ್ಲಿ ಅಜರಾಮರವಾಗಿದೆ.
This moment immortal history, the symbol of resolve.
ಝಾನ್ಸಿಯಿಂದ ತಪ್ಪಿಸಿಕೊಂಡ ಲಕ್ಷ್ಮೀಬಾಯಿ ಕಾಲ್ಪಿಯಲ್ಲಿ ತಾತ್ಯಾ ಟೋಪಿಯವರನ್ನು ಸೇರಿಕೊಂಡರು. ಅಲ್ಲಿ ತಮ್ಮ ಸೈನ್ಯವನ್ನು ಮತ್ತೆ ಒಗ್ಗೂಡಿಸಿದ್ರು. ಲಕ್ಷ್ಮೀಬಾಯಿ ಮತ್ತು ತಾತ್ಯಾ ಟೋಪಿಯವರ ಸೈನ್ಯವು ಗ್ವಾಲಿಯರ್ನತ್ತ ಸಾಗಿ ಅಲ್ಲಿನ ಮಹಾರಾಜ ಜಯಾಜೀರಾವ್ ಸಿಂಧಿಯಾ, ಆತ ಬ್ರಿಟಿಷರ ಪರವಾಗಿದ್ದ, ಸೈನ್ಯವನ್ನು ಸೋಲಿಸಿ ಐತಿಹಾಸಿಕ ಗ್ವಾಲಿಯರ್ ಕೋಟೆಯನ್ನು ವಶಪಡಿಸಿಕೊಂಡಿತ್ತು. ಇದು ದಂಗೆಗಾರರಿಗೆ ಸಿಕ್ಕ ಅತಿದೊಡ್ಡ ಜಯವಾಗಿತ್ತು ಮತ್ತು ಬ್ರಿಟಿಷರಿಗೆ ದೊಡ್ಡ ಆಘಾತವನ್ನು ನೀಡಿತು.
ಗ್ವಾಲಿಯರ್ ವಿಜಯದ ಸುದ್ದಿ ಕೇಳಿ ಬ್ರಿಟಿಷರು ಕೆರಳಿದರು. ಸರ್ ಹ್ಯೂ ರೋಸ್ ತನ್ನ ಸಂಪೂರ್ಣ ಶಕ್ತಿಯೊಂದಿಗೆ ಗ್ವಾಲಿಯರ್ ಕೋಟೆಯ ಮೇಲೆ ದಾಳಿ ಮಾಡಿದ.
On 17 June 1858, a brutal battle erupted at Kota Ki Serai.
1858ರ ಜೂನ್ 17ರಂದು Kota Ki Serai ಎಂಬಲ್ಲಿ ಭೀಕರ ಯುದ್ಧ ನಡೆಯಿತು. ರಾಣಿ ಲಕ್ಷ್ಮೀಬಾಯಿ ಎಂದಿನಂತೆ ಸೇನೆಯ ಮುಂದಾಳತ್ವ ವಹಿಸಿ ಹೋರಾಡುತ್ತಿದ್ದರು. ಅವಳ ಕತ್ತಿಯ ವೇಗಕ್ಕೆ ಬ್ರಿಟಿಷ್ ಸೈನಿಕರು ಒಬ್ಬೊಬ್ಬರಾಗಿ ನೆಲಕ್ಕುರುಳುತ್ತಿದ್ದರು. ಆದರೆ ಹೋರಾಟದ ಮಧ್ಯೆ ಅವಳು ಶತ್ರು ಸೈನಿಕರಿಂದ ಸುತ್ತುವರಿಯಲ್ಪಟ್ಟಳು. ಒಬ್ಬ ಸೈನಿಕ ಹಿಂದಿನಿಂದ ಅವಳ ತಲೆಗೆ ಹೊಡೆದರೆ ಮತ್ತೊಬ್ಬ ಎದೆಗೆ ಕತ್ತಿಯಿಂದ ಇರಿದ.
ತೀವ್ರವಾಗಿ ಗಾಯಗೊಂಡರೂ ಆ ಸಿಂಹಿಣಿ ತನ್ನ ಕೊನೆಯ ಉಸಿರಿರುವವರೆಗೂ ಹೋರಾಟ ನಿಲ್ಲಿಸಲಿಲ್ಲ. ತನ್ನ ದೇಹವು ಸತ್ತ ಮೇಲೂ ಬ್ರಿಟಿಷರ ಕೈಗೆ ಸಿಕ್ಕಿ ಅವಮಾನ ಆಗಬಾರದು ಎಂಬುದು ಅವಳ ಕೊನೆಯ ಆಸೆಯಾಗಿತ್ತು. ಅವಳ ನಂಬಿಕಸ್ಥ ಸೈನಿಕರು ಅವಳ ದೇಹವನ್ನು ಸಮೀಪದ ಗಂಗಾದಾಸರ ಮಠಕ್ಕೆ ಕೊಂಡೊಯ್ದು ಅಲ್ಲೇ ಚಿತೆಯನ್ನೇರಿಸಿ ಅಗ್ನಿಸ್ಪರ್ಶ ಮಾಡಿದರು. ಕೇವಲ 29ನೇ ವಯಸ್ಸಿನಲ್ಲಿ ಭಾರತದ ಸ್ವಾತಂತ್ರ್ಯದ ಯಜ್ಞಕ್ಕೆ ತನ್ನ ಪ್ರಾಣವನ್ನೇ ಆಹುತಿಯಾಗಿ ನೀಡಿದ ಆ ವೀರಮಾತೆ ಇತಿಹಾಸದ ಪುಟಗಳಲ್ಲಿ ಅಮರಳಾದಳು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕೇವಲ ಒಬ್ಬ ರಾಣಿಯಾಗಿರಲಿಲ್ಲ. ಅವರು ಧೈರ್ಯ, ಸ್ವಾಭಿಮಾನ ಮತ್ತು ದೇಶಪ್ರೇಮದ ಜೀವಂತ ಸಂಕೇತ. ಅವರಿಂದಾಗಿಯೇ 1857ರ ದಂಗೆ ಕೇವಲ ಸಿಪಾಯಿಗಳ ಪ್ರತಿಭಟನೆಯಾಗಿ ಉಳಿಯದೆ ಇಡೀ ಭಾರತದ ಮೊದಲ ಸ್ವಾತಂತ್ರ್ಯ ಹೋರಾಟವಾಗಿ ಬದಲಾಯಿತು. ಅವರ ಶೌರ್ಯವನ್ನು ಅವರ ದೊಡ್ಡ ಶತ್ರುವಾಗಿದ್ದ ಜನರಲ್ ಹ್ಯೂರೋಸ್ ಕೂಡ ಕೊಂಡಾಡಿದ್ದಾನೆ. "ಇಲ್ಲಿ ಮಲಗಿರುವ ಈ ಮಹಿಳೆ ದಂಗೆಕೋರರಲ್ಲಿದ್ದ ಏಕೈಕ ಗಂಡಸು" ಎಂದು ಅವನು ಹೇಳಿದ್ದು ಲಕ್ಷ್ಮೀಬಾಯಿಯವರ ವ್ಯಕ್ತಿತ್ವಕ್ಕೆ ಸಿಕ್ಕ ಅತಿದೊಡ್ಡ ಗೌರವ. ಅವರ ತ್ಯಾಗ ಮುಂದಿನ ಪೀಳಿಗೆಯ ಲಕ್ಷಾಂತರ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿಯ ಚಿಲುಮೆಯಾಯಿತು. ಇಂದಿಗೂ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರ ಕಥೆ ಕೇಳಿದಾಗ ನಮ್ಮೆಲ್ಲರ ರಕ್ತ ಕುದಿಯುತ್ತದೆ, ದೇಶಭಕ್ತಿ ಜಾಗೃತವಾಗುತ್ತದೆ. ಅವರ ಜೀವನ ನಮಗೆ ಕಲಿಸುವ ಪಾಠ ಒಂದೇ: ನಮ್ಮ ಲಿಂಗ, ವಯಸ್ಸು ಅಥವಾ ಪರಿಸ್ಥಿತಿ ಯಾವುದು ನಮ್ಮ ಸಂಕಲ್ಪಕ್ಕಿಂತ ದೊಡ್ಡದಲ್ಲ. ನಮ್ಮ ದೇಶದ ಗೌರವಕ್ಕಾಗಿ ಮತ್ತು ನಮ್ಮ ಹಕ್ಕುಗಳಿಗಾಗಿ ಹೋರಾಡಲು ನಾವು ಎಂದಿಗೂ ಹಿಂಜರಿಯಬಾರದು. ಈ veera vanithe ಯ ಕಥೆ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಝಾನ್ಸಿ ರಾಣಿಯ ಯಾವ ಗುಣ ನಿಮಗೆ ಹೆಚ್ಚು ಸ್ಫೂರ್ತಿ ನೀಡಿತು? ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಇಂತಹ ಮತ್ತಷ್ಟು ಐತಿಹಾಸಿಕ ಕಥೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಜೈ ಹಿಂದ್.